ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಕನ್ನಡ ಮೀಡಿಯಮಲ್ಲಿ ಓದ್ತಾ ಇದ್ದ ಒಬ್ಬ ಸಾಮಾನ್ಯ ಸ್ಟೂಡೆಂಟ್ ಇವತ್ತು ನನ್ನ ವಿಡಿಯೋಸ್ಗಳನ್ನು ನೂರ ನಲವತ್ತು ದೇಶದಲ್ಲಿ ನೋಡ್ತಾ ಇದ್ದಾರೆ. ಇನ್ನು ಐವತ್ತು ದೇಶಗಳಲ್ಲಿ ನಮ್ಮ ಭಾಷೆ ಲಿಂಕ್ ಆಗ್ತಾ ಇಲ್ಲ ಅನ್ಸುತ್ತೆ. ಎವ್ರಿ ಮಂತ್ ನಮ್ಮ ಚಾನಲ್ ಟೋಟಲ್ ಎಲ್ಲ ಪ್ಲಾಟ್ಫಾರ್ಮ್ ಒಂದು ಕೋಟಿಗಿಂತ ಹೆಚ್ಚು ವೀಕ್ಷಣೆ ಆಗುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಅದ್ರಲ್ಲಿ ನಲವತ್ತು ಲಕ್ಷ ವಿದೇಶದಲ್ಲಿ ವೀಕ್ಷಣೆ ಆಗುತ್ತೆ, ಫಾರಿನಲ್ಲಿ, ಅಮೇರಿಕಾ ಇಲ್ಲೆಲ್ಲ. ಒಬ್ಬ ಸಾಮಾನ್ಯ ಕನ್ನಡ ಮೀಡಿಯಂ ಹುಡುಗ ಇವತ್ತು ಈ ಹಂತಕ್ಕೆ, ನಿಮ್ಗಿಂತ ಏನು ಭಾಳ ದೊಡ್ಡವರಲ್ಲ ನಾವು. ನಮ್ಮ ಆಸೆ, ನಾನು ಯಾಕೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನೀವು ಅಷ್ಟೇ, ನಾನೇನು ಮಾಡ್ತಾ ಇದ್ದೀನಿ ಇದರ ten times, twelve times, fifteen times, hundred times achieve ಮಾಡ್ಬೋದು. ಈಗ ನಾನೇ ಇಷ್ಟೆಲ್ಲ ನಿಮಗೆ ಅನ್ಸ್ಬೋದು Manjunath_Sir ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ. ನನಗೆ ಗೊತ್ತು ನನ್ನ ಕೆಪಾಸಿಟಿಯ ಹತ್ತು ಪರ್ಸೆಂಟ್ ಯೂಸ್ ಆಗ್ತಿದೆ ಅಂತ, ಇನ್ನು ನೈಂಟಿ ಪರ್ಸೆಂಟ್ ರಿಮೈನಿಂಗ್, ಇನ್ನೂ ಮಾಡ್ಬೇಕಾದ್ ಭಾಳ ಇದೆ. ಅದನ್ನೆಲ್ಲ ನಾವು ಇವತ್ತು ಒಂದು ಚಿಕ್ಕ, ಒಂದು ಸ್ಮಾಲೆಸ್ಟ್ ಬರ್ಡ್, ಸ್ಮಾಲೆಸ್ಟ್ ಬರ್ಡ್ ಅಲ್ಲ ಅದು, ಮನುಷ್ಯನಿಗೆ ಕಂಪೇರ್ ಮಾಡಿದ್ರೆ ಚಿಕ್ಕದು ಈಗಲ್. ಈಗಲ್ ಸ್ಟೋರಿ ಜೊತೆಗೆ ನಮ್ಮ ಸ್ಟೋರಿನ ಮ್ಯಾಚ್ ಮಾಡಿಕೊಂಡು ನಾವೇನು ಮಾಡಬೇಕು ಅಂತ ನೋಡ್ತಾ ಬರೋಣ. Because success and failure ನಿಮ್ಮ ಕೆಪಾಸಿಟಿ, ನಿಮ್ಮ ಟ್ಯಾಲೆಂಟ್, ನಿಮ್ಮ I Q, ನಿಮ್ಮ ಮೆಮೊರಿ ಅಂತ ಏನು ಹೇಳ್ತೀವಿ ನಾವು, ಅದೆಲ್ಲದೂ ಸುಳ್ಳೆ. ನಿಮ್ಮ ಮೆಮೊರಿಯಲ್ಲಿ ಸಕ್ಸಸ್ ಇಲ್ಲ, ನಿಮ್ಮ I ಕ್ಯೂನಲ್ಲಿ ಸಕ್ಸಸ್ ಇಲ್ಲ, ನಿಮ್ಮ ಕೆಪಾಸಿಟಿನಲ್ಲಿ ಸಕ್ಸಸ್ ಇಲ್ಲ. ಕೆಪಾಸ್ ಸಕ್ಸಸ್ ಇರೋದು ನಿಮ್ಮ ಆಟಿಟ್ಯೂಡಲ್ಲಿ. ಒಂದು ದಿನ ನೀವು ಕಮಿಟ್ ಆದ್ರಿ ಅಂದರೆ ನಾನು ಇವನಲ್ಲ ಅಂತ, ಓನಲ್ಲ ನೀನಲ್ಲ ಕೇಳ್ತಾ ಇದ್ದೀರಾ ನೀವು ದಿನ ಇನ್ಸ್ಟಾದಲ್ಲಿ, ಆ ಆನಲ್ಲ ಬೇಡ, ನೀವು ನೀವಲ್ಲ ಅಂತ ಅನ್ಕೋಬೇಕು. ನೀವು who you are ಅಂತ ಅರ್ಥ ಮಾಡ್ಕೊಂಡ್ಬಿಟ್ರಿ ಅಂದರೆ ದೊಡ್ಡ ಅಚೀವ್ಮೆಂಟ್ಗಳನ್ನ ಮಾಡ್ಬೋದು. Come to eagle story. ಅದ್ರ ಮೊದಲು ನಾನೇ ನಾನು ಇಂಟ್ರೊಡಕ್ಷನಲ್ಲಿ ಹೇಳಿದ್ದಾರೆ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಬೇಸಿಕಲಿ, ಆಮೇಲೆ ಹೈಸ್ಕೂಲ್ ಟೀಚರ್, ಆಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್. ಆ ಟೈಮಲ್ಲಿ ಮಧ್ಯದಲ್ಲಿ ಕನಿಷ್ಠ ಒಂದು ಹತ್ತು ಹದಿನೈದು ಎಕ್ಸಾಮ್ಗಳು ಪಾಸ್ ಮಾಡಿದ್ದೆ. ಟೋಟಲ್ ಗೌರ್ಮೆಂಟಿಂದ ನನಗೆ ಅಪಾಯಿಂಟ್ಮೆಂಟ್ ಆರ್ಡರ್ಗಳೇ ಹದಿನಾರು ಬಂದಿದೆ, ಸಿಕ್ಸ್ಟೀನ್ ಅಪಾಯಿಂಟ್ಮೆಂಟ್ ಆರ್ಡರ್. ನೀವೇನು ಅನ್ಕೋತೀರಾ, ಜಾಬ್ ಇಲ್ಲ, ನಿರುದ್ಯೋಗಿಗಳ ದೇಶ, ಮೋದಿಯವರು ಕೆಲಸ ಕೊಡ್ತಾ ಇಲ್ಲ, ಸಿದ್ದರಾಮಯ್ಯನವ್ರು ಕೆಲಸ ಕೊಡ್ತಾ ಇಲ್ಲ ಅಂತ ಇದ್ದೀರಿ. ಮೋದಿಯವರು ಸಿದ್ದರಾಮಯ್ಯನವರು ಕೆಲಸ ಕೊಡೋದಲ್ಲ, ಅದು ಕೆಲಸ ಕೊಡೋದು ಇಸ್ಕೊಳ್ಳೋದಲ್ಲ, ಅದನ್ನ ಪಡ್ಕೊಳ್ಳೋದು. ಯಾರು ಪಡ್ಕೋಬೇಕು? ಯಾರು ಪಡ್ಕೋಬೇಕು? ಜೋರಾಗಿ. ಎಸ್, ಇದು ಹಂಡ್ರೆಡ್ ಪರ್ಸೆಂಟ್ ರಾಂಗ್ ವರ್ಡ್. ನನಗೆ ಈ ಜಗತ್ತಿನಲ್ಲಿ ಇಷ್ಟ ಆಗದೇ ಇರೋ ಒಂದು ಪದ ಯಾವುದು ಅಂದ್ರೆ, ಈಗ ಬಳಸಿದ್ರಲ್ಲ that word, ಯಾವ್ದದು? ಜೋರಾಗಿ. ಯಾಕೆ ಸರ್ ನಾವು ಅನ್ನೋ ಪದ ಇಷ್ಟ ಆಗಲ್ಲ ಅಂದ್ರೆ, ಈ ಜಗತ್ತನ್ನ ಹಾಳು ಮಾಡಿರೋದು, ನಿಮ್ಮನ್ನು ಹಾಳು ಮಾಡಿರೋ ಪದನೇ ನಾವು ಅನ್ನೋದು.
ಯಾಕೆ ಸರ್ ಇದು ಅಂತ ಅಂದ್ರೆ, ಒಬ್ಬ ತಂದೆ ತಾಯಿಗಳನ್ನ ಅನಾಥಾಶ್ರಮದಲ್ಲಿ ಬಿಟ್ಟಿರೋದು ನೋಡಿದೀವಿ. ಯಾಕೆ ಬಿಡ್ತಾ ಇದ್ದಾರೆ ಅಂದ್ರೆ, ಆ ತಾಯಿಗೂ ನಾಲ್ಕು ಮಕ್ಕಳಿರ್ತಾರೆ. ಯಾರ ತಾಯಿ ಇದು ಅಂತ ನಾಲ್ಕು ಜನ ಏನ್ ಹೇಳ್ತಾರೆ, ನಮ್ಮ ತಾಯಿ ಅಂತಾರೆ. ಅವಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಬಂದಾಗ ಅವನ್ ನೋಡ್ಕೊಳ್ಳಿ, ಇವನ್ ನೋಡ್ಕೊಳ್ಳಿ, ಇವನ್ ನೋಡ್ಕೊಳ್ಳಿ ಅಂತ ಯಾರೂ ನೋಡ್ಕೊಳ್ಳಲ್ಲ. ಅದೇ ಒಬ್ಬ ಒಂದ್ ಹೆಂಡತಿ ಇದ್ದಾರೆ ಇಟ್ಕೊಳ್ರಿ, ಇದು ಯಾರ ಹೆಂಡತಿ ಅಂತ ಕೇಳಿದ್ರೆ ಏನ್ ಹೇಳ್ತೀರಾ ನೀವು? ನಮ್ಮ ಹೆಂಡತಿ ಅಂತೀರಾ? ಊರಾಗಿದ್ದಾರೆ ಹೆಂಡತಿ ಆಗ್ಬಿಡುತ್ತದು. ಏನ್ ಹೇಳ್ತೀರಾ? ನನ್ನ ಹೆಂಡತಿ ಅಂತೀವಿ. ಗಂಡ ಯಾರ್ದಿದು ಅಂದ್ರೆ ನನ್ನ ಗಂಡ ಅಂತೀವಿ. ಯಾವುದೇ ಗಂಡನ್ನ ಹೆಂಡತಿ ಹೋಗಿ ಅನಾಥಾಶ್ರಮದಲ್ಲಿ ಬಿಟ್ಟಿಲ್ಲ, ಯಾವುದೇ ಹೆಂಡತಿನ ಗಂಡ ಒಯ್ದು ಅನಾಥಾಶ್ರಮದಲ್ಲಿ ಬಿಟ್ಟಿಲ್ಲ ಅಂದ್ರೆ ನನ್ನದು ಅಂತ ಇದ್ದಾಗ. ಬೇರೆ ವಿಚಾರದಲ್ಲಿ ನಾವು ಬೇಕು, ಬಟ್ ಲೈಫ್ Success ಫೇಲ್ಯೂರ್ ವಿಚಾರಕ್ಕೆ ಬಂದಾಗ ನೀವು ಇನ್ನೊಬ್ಬರನ್ನ ಹೊಣೆ ಮಾಡಕ್ ರೆಡಿ ಇಲ್ಲ. ಗೆದ್ರೆ ನಾನ್ ಗೆದ್ದಿದ್ದೀನಿ, ಸೋತ್ರೆ ನಾನ್ ಸೋತಿದ್ದೀನಿ. ನಾವು ಅನ್ನೋ ಪದ ಬೇಡ. ಜೀವನ ಯಾರ್ದು ಅಂದ್ರೆ ನಂದು ಅನ್ಬೇಕು, ನಮ್ದು ಅಲ್ಲ. ಜಿಂದಗಿ ಕಿಸ್ಕ ಹೇ ಮೇರಾ ಹೈ, ಜಮ್ಮೇದಾರಿ ಕಿಸ್ಕ ಹೇ ಮೇರಾ ಬಿ ಹೈ, ಹಮಾರ ಅಲ್ಲ, ನಂದು ಆಗಿರ್ಬೇಕು. ಅದನ್ನು ಒಂದು ಸಣ್ಣ ಪಕ್ಷಿ ಪ ಪ್ರಪಂಚದಲ್ಲಿ ಅಂದ್ರೆ ಪ್ರಾಣಿ ಜಗತ್ತೇನು ಕರಿತೀವಿ ಅದರಲ್ಲಿರುವಂಥ ಇದ್ರ ಜೊತೆ ನೋಡೋದಾದ್ರೆ, ಲುಕ್ here, ಇದೊಂದು ಸುಮ್ಮನೆ ಖುಷಿಗೆ ತೋರಿಸ್ತೀನಿ ನಿಮಗೆ. ನೀವೆಲ್ಲ ಯೂಟ್ಯೂಬಲ್ಲಿ ಅದರಲ್ಲಿ ನೋಡಿರ್ಬೋದು, ನಮಗೆ ಸಿಲ್ವರ್ ಬಟನ್ ಬಂದಿದೆ, ಗೋಲ್ಡನ್ ಬಟನ್ ಬಂದಿದೆ ಅಂತ ತೋರಿಸ್ತಾ ಇರ್ತಾರೆ. ಒಂದೊಂದು ಬಟನ್ ಹಿಡ್ಕೊಂಡೆ ನಾವು ಇಷ್ಟು ಅಚೀವ್ ಮಾಡಿದೀವಿ ಅಂತಿರ್ತಾರೆ. ನಾವು ಕಾಮಿಡಿ ಮಾಡಿಲ್ಲ, ನಾವು ಇನ್ನೇನೂ ಮಾಡಿಲ್ಲ, ಬರೀ ಹುಡುಗರಿಗೆ ಮಾತಾಡಿದಷ್ಟೇ, ಮೋಟಿವೇಟ್ ಮಾಡಿದ್ದು, ಪಾಠ ಮಾಡಿದ್ದು. ಪಾಠ ಮಾಡೋ ಮೇಸ್ಟ್ರಿಗೆ ಅಮೇರಿಕಾದಿಂದ ಗೂಗಲ್ ಕಂಪ್ನಿಯವ್ರು ಕೊಟ್ಟಿರೋ ಅವಾರ್ಡ್ಗಳ ನಂಬರ್ ಐದು ಅವಾರ್ಡ್ಸ್, ಒಂದು ಗೋಲ್ಡ್, ನಾಲ್ಕು ಸಿಲ್ವರ್. ಇದನ್ನ ನಾವು ಯೂಟ್ಯೂಬಲ್ಲಿ ತೋರಿಸಲ್ಲ, ಕೆರೆದು ಕೆರೆದು ನಿಮ್ಮ ಎದುರಿಗೆ ಬಂದಾಗ ತೋರಿಸ್ಬಿಡ್ತೀವಿ. ಇಷ್ಟು ಇಟ್ಕೊಂಡಿದ್ದೀವಿ. ಐದೈದು ಯೂಟ್ಯೂಬ್ ಚಾನಲ್ಗಳಿಗೆ ಬಾಸ್ ಇದ್ದೀನಿ ನಾನು, ಎರಡು ಗೌರ್ಮೆಂಟು, ಮೂರು ಪ್ರೈವೇಟು. ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ ಎಲ್ಲಿ ಬೇಕಾದ್ರೂ ಹೋದ್ರೂ ನಾವು ಹುಡುಕ್ತಿ ಇರ್ತೀವಿ. ಯಾಕೆ ಅಂದರೆ ನೀವು ದಾರಿ ತಪ್ತಾ ಇದ್ದೀರಾ, ಅಲ್ಲಿ ಸರಿಪಡ್ಸೋಕ್ಕೆ ಇರೋದು. ನಿಮಗೆಲ್ಲ ಫೇವ್ರೇಟ್ ಹಾಡುಗಳು ಯಾವುದು ಅಂದರೆ ಓನಲ್ಲ ನೀನಲ್ಲ, ಮುಂದೇನು ಹಾಂ ಕರಿಮಣಿ ಮಾಲೀಕ ನೀನಲ್ಲ. ಯಾವ್ದಾದ್ರೂ ಹೆಂಡ್ತಿ ಕರಿಮಣಿ ಮಾಲೀಕ ನೀನಲ್ಲ ಅಂದ್ರೆ ಗಂಡ ಸುಮ್ಮನೆ ಇರ್ತಾನ, ಕಪ್ಪಾಳಕ್ ಬಿಡ್ತಾನೆ. ಬಟ್ ನೀವು ಮಾತ್ರ ಹೇಳ್ಕೊಂಡು ಮಜಾ ಮಾಡ್ತಾ ಇದ್ದೀರಾ. ಮತ್ತು ನಿಮಗೆ ಏನು ಬೇಡ ಅದೆಲ್ಲ ಗೊತ್ತಿರುತ್ತೆ. ಅದು ಗೊತ್ತಾಗಬಾರ್ದು, ಎಷ್ಟು ಗೊತ್ತಿರಬೇಕು ಅನ್ನೋದು we learn from the story.